ನಮ್ ಜೊತೆ ಈಗ ಗಾಲಿ ಜನಾರ್ದನ್ ರೆಡ್ಡಿ ಅವರು ಇದ್ದಾರೆ, ಮಾತಾಡ್ಸೋಣ. ಸರ್, ಇವತ್ತು ಬಿಜೆಪಿಗೆ ಮತ್ತೆ ಸೇರ್ಪಡೆ ಆಗಿದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಒಂದು ಮಗು ಎಲ್ಲೋ ಒಂದು ಕಡೆ ಹಾದಿ ತಪ್ಪಿದಾಗ ಆ ತಾಯಿ ಮಡಿಲಿಗೆ ಮಗು ಸೇರಿಕೊಂಡಾಗ ಆ ಮಗುಗೆ ಎಷ್ಟೊಂದು ಸಂತೋಷ ಆಗುತ್ತೇನೋ, ಭಾರತೀಯ ಜನತಾ ಪಕ್ಷಕ್ಕೆ ಮರಳಿ ನಾನು ಸೇರ್ಪಡೆ ಆಗಿರುವಂಥದ್ದು ಮಗು ತಾಯಿ ಮಡಿಲಲ್ಲಿ ಎಷ್ಟು ಖುಷಿಯಾಗಿರುತ್ತೇನೋ ಅಷ್ಟು ಖುಷಿಯಾಗಿ ನನಗಾಗ್ತಾಯಿದೆ.
ಸರ್, ಕೆಲವೊಂದು ಅಸಮಾಧಾನದಿಂದ ಬೇರೆ ಪಕ್ಷವನ್ನ ಕಟ್ಟಿದ್ರೆ ಈಗ ವಿಲೀನ ಮಾಡ್ತಿದ್ರೆ, ಈ ಬಗ್ಗೆ ಏನ್ ಹೇಳ್ತೀರಾ? ಈ ಎರಡು ಮಧ್ಯೆ
ನೋಡಿ, ಜೀವನದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿ ಕೂಡ ಕೆಲವೊಂದು ಘಟನೆಗಳು ಆಗೇ ಆಗುತ್ತೆ. ಸೊ ನಾನಿವತ್ತು ಅದೆಲ್ಲವುದ್ರ ಬಗ್ಗೆ ಮಾತಾಡೋದಕ್ಕಿಂತ ಕೂಡ ಮರಳಿ ನನ್ನ ತಾಯಿ ಮಡಿಲಿಗೆ ಸೇರಿಕೊಂಡಿದ್ದೀನಿ, ಭಾರತೀಯ ಜನತಾ ಪಕ್ಷದ ಮಡಿಲಿಗೆ ಸೇರಿಕೊಂಡಿದ್ದೀನಿ. ಗೌರವಾನ್ವಿತ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವ್ರನ್ನ ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿ ಆಗೋದಕ್ಕೆ ಇಡೀ ದೇಶನೇ ಉತ್ಸುಕತೆಯಲ್ಲಿದ್ದಾರೆ. ಅದರಲ್ಲೇ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಭಾಜಪ ಪಕ್ಷಕ್ಕೋಸ್ಕರ ನಾನು ದುಡಿತೀನಿ.
ಸರ್, ಬಿ ಎಸ್ ವೈ ಜೊತೆನೂ ಕೆಲಸ ಮಾಡಿದ್ರಿ, ಈಗ ವಿಜಯೇಂದ್ರನು ಕೂಡ ಕೆಲಸ ಮಾಡೋ ಅವಕಾಶ ಬಂದಿದೆ, ಈ ಎರಡರ ಮಧ್ಯೆ ಡಿಫ್ರೆನ್ಸ್ ಏನ್ ಹೇಳ್ತೀರಾ?
ಅದು ಕೆಲವೊಬ್ಬರಿಗೆ ಮಾತ್ರ ಇಂಥ ಒಂದು ಅವಕಾಶಗಳು ಸಿಗುತ್ತೆ. ಸೊ ಹಾಗಾಗಿ ಸನ್ಮಾನ್ಯ ಯಡಿಯೂರಪ್ಪ ಅವ್ರ ಜೊತೆಯಲ್ಲೂ ನಾನು ಇಡೀ ರಾಜ್ಯಾದ್ಯಂತ ನೂರಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಓಡಾಡಿದ್ದು ಒಂದು ಅನುಭವ, ಪಕ್ಷ ಅಧಿಕಾರಕ್ಕೆ ಬಂದಿದ್ದ ಅನುಭವ. ಅದೇ ಒಂದು ನಿಟ್ಟಲ್ಲಿ ಸನ್ಮಾನ್ಯ ವಿಜಯೇಂದ್ರ ಅವ್ರ ಜೊತೆಯಲ್ಲೂ ಕೂಡ ನಾನು ಕೆಲಸ ಮಾಡ್ತೀನಿ.
ಈಗ ನಿಮ್ಮನ್ನ ಚಿತ್ರದುರ್ಗಕ್ಕೆ ಲೋಕಸಭಾ ಉಸ್ತುವಾರಿ ಕೊಡ್ತಾರೆ ಅಂತ ಚರ್ಚೆ ಆಗ್ತಿದೆ, ಜಸ್ಟ್ ಚರ್ಚೆ, ಈ ಬಗ್ಗೆ ಏನ್ ಹೇಳ್ತೀರಾ?
ಪಕ್ಷ ಎಲ್ಲೆಲ್ಲಿ ಜವಾಬ್ದಾರಿ ಕೊಡುತ್ತೆ ಅಲ್ಲೆಲ್ಲ ನಾನು ಪಕ್ಷಕ್ಕೋಸ್ಕರ ದುಡಿತೀನಿ. ನಾನು
ಸರ್, ಇದು ಲಾಸ್ಟ್ ಪ್ರಶ್ನೆ, ಏನಾದ್ರು ಕಂಡೀಷನ್ ಮೂಲಕ ಪಕ್ಷಕ್ಕೆ ಸೇರ್ಪಡೆ ಆಗಿದೆ ಅಥವಾ?
ಯಾವುದೇ ಅನ್ಕಂಡೀಷನಲ್ ಆಗಿ ಯಾವುದೇ ಒಂದು ಕಂಡೀಷನ್ಸ್ ಇಲ್ಲದೇನೆ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿಯೋದಕ್ಕೆ ನಾನು ಪಕ್ಷಕ್ಕೆ ಬಂದಿರುವಂಥದ್ದು.
ಇಷ್ಟು ಮಾಜಿ ಸಚಿವರಾದ ಜನಾರ್ದನ್ ರೆಡ್ಡಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ ಕೇಸ್ ಮಾಡ್ತೇನೆ, ಬಿಟಿವಿ ಬೆಂಗಳೂರು.